ಎಷ್ಟೇ ಬಾರಿ ಬೇಡ ಬೇಡ ಎಂದಾಡಿದರೂ ಕೂಡ ತಾನು ಹೋಗ್ತೇನೆ ಎನ್ನುವ ಹಾಗೆ ಹಠ ಹಿಡಿಯುತ್ತಾ ಇರುವೆಯ್ಯ.
ಹೌದಮ್ಮ.
ಮಾತೆಯ ಮಾತನ್ನ ಉಲ್ಲಂಘಿಸುವುದಕ್ಕೆ ಯತ್ನವೇ ಮಗ?
ಇಲ್ಲ ತಾಯಿ.
ಗುರು ಹಿರಿಯರಲ್ಲಿ ಅಸಮ್ಯ ಗೌರವ ಭಾವವುಳ್ಳವನು ನೀನು. ಮಾತಾ ಪಿತರಲ್ಲಿ ಸುದೃಢವಾದ ಭಕ್ತಿ ಭಾವವುಳ್ಳವನು ನೀನು.
ಖಂಡಿತವಾಗ್ಲೂ ತಾಯಿ.
ಯಾವುದು ನೀತಿ ಯಾವುದು ಅನೀತಿ ಎಂದು ತಿಳಿದುಕೊಳ್ಳುವ ಶಕ್ತಿ ಇದ್ದವನು ನೀನು.
ಸತ್ಯ.
ಹಠ ಮಾಡುವೆಯ ಮಗನೇ? ಮಾತೆಯ ಮಾತನ್ನ ಉಲ್ಲಂಘಿಸಿ ಹೋಗುವುದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀಯ ಅಂತ ಕಾಣ್ತಾ ಇದೆ ಮಗ.
ಅಮ್ಮ.
ರಣಕ್ಷೇತ್ರದ ಪರಿಣಾಮವನ್ನು ಊಹಿಸಿದ್ರೆ ಮೈಮನವೇ ನಡುಗುತ್ತಾ ಇದೆ ಮಗನೇ.
ಯಾಕಮ್ಮ?
ವಿರೋಧಿಗಳೆಲ್ಲವರು ಹಸಿದ ವ್ಯಾಘ್ರಗಳಂತೆ ಕಾಯುತ್ತಾ ಇದ್ದಾರೆ, ತನಗೆ ತುತ್ತಾಗಿ ಯಾರು ಬರ್ತಾರೆ ಎನ್ನುವ ಹಾಗೆ. ಹಸಿದ ವ್ಯಾಘ್ರಗಳಂತಿರುವ ವಿರೋಧಿಗಳ ಮುಂದೆ ನಿನ್ನನ್ನ ತುತ್ತಾಗಿ ಕಳುಹಿಕೊಡುವುದಕ್ಕೆ ಹೆತ್ತಪ್ಪೆಯ ಮನ ಒಪ್ತಾ ಇಲ್ಲ ಮಗನೇ, ಒಪ್ತಾ ಇಲ್ಲ ಮಗ.
ಅಮ್ಮ.
ರಣಕ್ಷೇತ್ರದ ಪರಿಣಾಮವನ್ನ ಮೊದಲೇ ಊಹಿಸುವುದಕ್ಕೆ ಅಸಾಧ್ಯ.
ಹೌದಮ್ಮ.
ಸಮುದ್ರಕ್ಕೆ ಹೋದಂತ ವೀರ, ಹೇರಿಗೆಗೆ ಹೋದಂತ ಹೆಣ್ಣು, ರಣಕ್ಷೇತ್ರಕ್ಕೆ ಹೋದ ಯೋಧ ಮರಳಿ ಮನೆಯನ್ನ ಸೇರಿದ ಮೇಲೆ ಬಂದರು ಅಂತ ಹೇಳಬಹುದೇ ವಿನಃ ಅಲ್ಲಿಯವರೆಗೆ ಯಾವ ಭರವಸೆಯನ್ನು ಇರಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು ಹೇಳು?
ಖಂಡಿತವಾಗ್ಲೂ ಹೌದಮ್ಮ.
ಮಗನೇ, ಹೊರಲಾರದೆ ಹೊತ್ತು ಹೆರಲಾರದೆ ಹೆತ್ತು ಅಳುವುದೆಲ್ಲ ಅತ್ತು ನೋವನ್ನೆಲ್ಲ ನುಂಗಿ ನಿನ್ನನ್ನ ಪಡೆದು ಇಂದು ಆ ಸಾವು ನೋವಿನ ಕ್ಷೇತ್ರಕ್ಕೆ ಹೇಗೆ ಕಳೆಯಿಕೊಡ್ಲಿ ಮಗ?
ಅಮ್ಮ.
ಇಲ್ಲ ಮಗನೇ, ಒಂದು ವೇಳೆ ಆ ರಣಕ್ಷೇತ್ರದಲ್ಲಿ ನಿನ್ನ ಇಲ್ಲ ಇಲ್ಲ ಅದನ್ನ ಎಣಿಸಿಕೊಳ್ಳುವುದಕ್ಕೂ ನನ್ನಿಂದ ಸಾಧ್ಯ ಇಲ್ಲ ಮಗನೇ. ಒಂದು ವೇಳೆ ಅಲ್ಲಿ ಅನಾಹುತ ಆಯಿತು ಅಂತ ಆದ್ರೆ ನೀನ್ ನಮ್ಮ ಎದೆಬಡಿದು ಸಾಯುವುದಿಲ್ಲ ನೀನು. ಹೆಚ್ಚೇಕೆ ಇಲ್ಲಿಂದ ನೀನು ರಣಕ್ಷೇತ್ರಕ್ಕೆ ಹೋದ ತದನಂತರ ನಿನ್ನ ಮೋಹದ ಮಡದಿ ಉತ್ತರೆ ಒಂದು ಅತ್ತೇನನ್ನು ವಲ್ಲಭ ಎಲ್ಲಿ ಅಂತ ಕೇಳಿದ್ರೆ ಆಕೆಗೆ ಯಾವ ಉತ್ತರವನ್ನ ಕೊಡ್ಲಿ ಮಗ?
ಉತ್ತರೆಗೆ ಉತ್ತರಿಸುವುದು ಕಷ್ಟವಾಗ್ತದೆ ಎಂಬ ಕಾರಣಕ್ಕಾಗಿ ಯೋಚಿಸ್ತಾ ಇದ್ದೀರಾ ತಾಯಿ? ಯೋಚನೆಯನ್ನ ಮಾಡಬೇಡಿ. ಉತ್ತರ ಬಂದು ಕೇಳಿದ್ದೆ ಹೌದು ಅಂತಾದ್ರೆ ಉತ್ತರೆಯ ಉತ್ತರೋತ್ತರವನ್ನು ಬಯಸಿ ನಿನ್ನ ಗಂಡ ರಣಕ್ಷೇತ್ರಕ್ಕೆ ಹೋಗಿದ್ದಾನೆ ಎನ್ನುವುದಾಗಿ ಹೇಳಮ್ಮ.
ಆಕೆಗೆ ಆ ರೀತಿ ಸಮಾಧಾನ ಮಾಡಬಹುದು ಮಗನೇ. ನಿನ್ನಪ್ಪ ಬಂದು ಮಗು ಅಭಿಮನ್ಯು ಎಲ್ಲಿ ಅಂತ ಕೇಳಿದ್ರೆ ಯಾಕೆ ಮುಖ ತೋರಿಸ್ಲಿ ಮಗ?
ಈಗಾಗಲೇ ದಶನಾಮಾವಳಿಯನ್ನು ಹೊತ್ತವರು ನನ್ನ ತಂದೆ. ಇನ್ನೊಂದು ಹೆಸರನ್ನು ಸೇರಿಸುವುದಕ್ಕೆ ಅಭಿಮನ್ಯು ರಣಕ್ಷೇತ್ರಕ್ಕೆ ಹೋಗಿದ್ದಾನೆ ಎನ್ನುವುದಾಗಿ ಹೇಳಿ ಅಮ್ಮ.
ಇಲ್ಲ ಮಗನೇ, ನಿನ್ನನ್ನು ಕಳೆಯಿಕೊಡುವುದಕ್ಕೆ ನನ್ನ ಮನಸ್ಸು ಒಪ್ತಾ ಇಲ್ಲ, ಬೇಡ ಕಂದ.
ನಾನು ಹೋಗುವುದು ಹೋಗುವುದೇ ತಾಯಿ.
ಹೋಗ್ಲೇಬೇಕಾ?
ಖಂಡಿತವಾಗಿ.
ಮತ್ತೆ ನಿನ್ನನ್ನು ತಡೆಯುವಂತ ಶಕ್ತಿ ಈ ಹೆತ್ತಪ್ಪಿಗಿಲ್ಲ ಮಗ.
ತಡೆಯಲು ಬಾರದು ತಾಯಿ.
ಆದ್ರೆ ಹೋಗುವುದಕ್ಕೆ ತೊಂದರೆ ಇಲ್ಲ.
ಮತ್ತೆ?
ಹೋಗುವ ಪೂರ್ವದಲ್ಲಿ ಈ ನಮ್ಮನ ಒಂದು ಆಸೆಯನ್ನ ಈಡೇರಿಸಿ ಹೋಗ್ತೀಯೇನೋ?
ಒಂದಾಸೆ ಅಂತ ಹೇಳಿದ್ರೆ ಏನಮ್ಮ? 100 ಬಯಕೆಗಳನ್ನ ಎದುರಿಟ್ಟರೂ ಸಹ ಕ್ಷಣ ಮಾತ್ರ ಈಡೇರಿಸಿ ಹೋಗುತ್ತೇನೆ ತಾಯಿ.
ಯಾಕೆ ಮಗ ಈ ಖಡ್ಗ?
ವಿರೋಧಿಗಳ ಕತ್ತನ್ನು ಕತ್ತರಿಸುವುದಕ್ಕೆ.
ಈ ಖಡ್ಗಕ್ಕೆ ಅವರಿವರೆನ್ನುವ ಭೇದ ಇಲ್ಲ ತಾನೆ?
ಖಂಡಿತವಾಗಲೂ ಇಲ್ಲವೇ ಇಲ್ಲ.
ರಣಕ್ಷೇತ್ರಕ್ಕೆ ಉತ್ಸಾಹದಿಂದ ಹೊರಟವ ನೀನು. ಆ ಉತ್ಸಾಹಕ್ಕೆ ಯಾರೇ ಭಂಗ ತರುವುದಕ್ಕೆ ಮುಂದಾದ್ರೂ ಅವರು ನಿನಗೆ ವೈರಿಗಳೇ. ಉತ್ಸಾಹದಿಂದ ಹೊರಟ ನಿನ್ನನ್ನ ನಿನ್ನಮ್ಮ ತಡೆಯುತ್ತಾ ಇದ್ದಾಳೆ ಮೊದಲ ವೈರಿ. ಮಾತೃ ವಾತ್ಸಲ್ಯವನ್ನ ತೊರೆದು ಹೆತ್ತಬ್ಬೆಯ ಕೊರಳನ್ನ ಕಡಿದು.
ಅಮ್ಮ,
ಈ ಬರಿ ನುಡಿವರು,
ಅಮ್ಮ,
ಈ ಬರಿ ನುಡಿವರೇ. ಎಂದೊಡನೆ ಕನುಗತೆ ಮರುಗುವರೇ. ಕನುಗತೆ ಮರುಗುವರೇ ಮರುಗುವರೇ ಎಂದ ಅಭಿಮನ್ಯು.
ಎಂಥ ಕಾರ್ಯವನ್ನ ಮಾಡುವುದಕ್ಕೆ ಮುಂದಾಗಿ ಬಿಟ್ಟಿರಿ ತಾಯಿ. ರಣಕ್ಷೇತ್ರಕ್ಕೆ ಹೊರಟು ನಿಂತಿರುವಂತಹ ನಾನು ನಿಮ್ಮನ್ನ ಕಾಣುವುದಕ್ಕೆ ಬರುವಾಗ ಈ ರೀತಿಯ ಯೋಚನೆಯನ್ನ ಮಾಡಿದವನಲ್ಲ ತಾಯಿ. ಹೊರಟು ನಿಂತಿರುವಂತಹ ನನ್ನನ್ನು ಹರವಿಸಿ ಕಳಿಸ್ತಾರೆ ನನ್ನ ತಾಯಿ ಎಂಬ ಕಾರಣಕ್ಕಾಗಿ ಸಂತೋಷದಿಂದ ಓಡೋಡಿ ಬಂದೆ ಅಮ್ಮ, ಓಡೋಡಿ ಬಂದೆ. ಆದರೆ ಇಂದು ನೀ ಮಾಡಿದ ಮಾತನ್ನ ಕೇಳಿದಾಗ ಬರಸಿಡಿಲೆ ಬಡಿದಾಡುವ ನನಗಾಗುತ್ತಾ ಉಂಟು ತಾಯಿ. ಅಮ್ಮ, ರಣಕ್ಷೇತ್ರಕ್ಕೆ ಹೊರಟು ನಿಂತಿರುವಂತಹ ನನ್ನನ್ನು ತಡೆಯಲು ಸುಖವಾಗಿ ನಾಲ್ಕಾರು ಚಟ್ಟಿಗಳು ಬಂದು ಕಬ್ಬಿಣದ ಸಂಕೋಲೆಯಿಂದ ಮುರಿ ಮುರಿಯಾಗಿ ಬಂಧಿಸಿದ್ರು ಸಹ ಅದರ ಪುಡಿಗಟ್ಟಿ ಹೋಗುವಂತ ಯೋಗ್ಯತೆ ನಿಮ್ಮ ಮಗ ಅಭಿಮನ್ಯುವಿಗೆ ಉಂಟು ತಾಯಿ. ಆದರೆ ಪ್ರೀತಿ ವಾತ್ಸಲ್ಯ ಮಮಕಾರ ಇರುವಂತ ಕರ್ಣ ಬಳ್ಳಿಯಿಂದ ನನ್ನನ್ನು ಮುರಿ ಮುರಿಯಾಗಿ ಬಂಧಿಸಿದ್ರೆ ಅದನ್ನು ಹೇಗೆ ಹರಿದುಕೊಂಡು ಹೋಗಲಿ ತಾಯಿ, ಹೇಗೆ ಹರಿದುಕೊಂಡು ಹೋಗಲಿ? ರಣಕ್ಷೇತ್ರಕ್ಕೆ ಹೊರಟು ನಿಂತಿರುವುದು ಸತ್ಯ ತಾಯಿ. ಆಗತ್ತಾ ನನ್ನ ತೋಳ ತೀಟೆಯನ್ನು ತೀರಿಸಿಕೊಳ್ಳಲೋಸ್ಕರವಾಗಿ ರಣಕ್ಷೇತ್ರಕ್ಕೆ ಹೊರಟಿದ್ದಲ್ಲಮ್ಮ, ಖಂಡಿತವಾಗಲೂ ಅಲ್ಲವೇ ಅಲ್ಲ.
ನಾನು ಹೊರಡುವುದಕ್ಕೆ ಬಲವಂತ ಕಾರಣ ಉಂಟು. ಈಗಾಗಲೇ ಲಕ್ಷೋಪಲಕ್ಷ ಪ್ರಜೆಗಳ ಕಷ್ಟವನ್ನು ದೂರಪಡಿಸಬೇಕಂತ ಧರ್ಮರಾಯರು ಚಿಂತಾಕ್ರಾಂತರಾಗಿ ತಲೆ ಮೇಲೆ ಕೈಯಿಟ್ಟು ನೆಲನೋಟಕರಾಗಿ ಕುಳಿತುಕೊಂಡಿರುವುದನ್ನು ನೋಡುವುದಕ್ಕೆ ಅಸಾಧ್ಯವಾಯಿತು ತಾಯಿ. ಹೋದೆ, ರಣವೀಳ್ಯವನ್ನ ಪಡೆದೆ, ಹೊರಟು ನಿಂತೆ ತಾಯಿ ರಣಕ್ಷೇತ್ರಕ್ಕೆ. ಆದರೆ ರಣಕ್ಷೇತ್ರಕ್ಕೆ ಹೋಗುವಂತಹ ನನ್ನನ್ನು ತಡೆಯುವುದಕ್ಕೆ ಸಾಮಾನ್ಯ ಹೆಣ್ಣಿನಾಗಿ ನೀವು ವರ್ತಿಸ್ತಾ ಇದ್ದೀರಲ್ಲಮ್ಮ, ಸಾಮಾನ್ಯ ಹೆಣ್ಣಿನಾಗಿ ವರ್ತಿಸ್ತಾ ಇದ್ದೀರಲ್ಲ.
ಹಾ, ನಾವು ಈ ಪ್ರಸಂಗ ಆದ್ಮೇಲೆ.
ಸಾಮಾನ್ಯ ಹೆಣ್ಣು ಸಹ ಈ ರೀತಿಯ ಕಾರ್ಯಕ್ಕೆ ಮುನ್ನುಗ್ಗಲಿಲ್ಲ.
ಹಾ
ಒಂದೊಮ್ಮೆ ತಾಯಿಯಾದಂತ ನೀವು ನಿಮ್ಮ ಮಗನ ಬಗೆಗಾಗಿ ವಾತ್ಸಲ್ಯದಿಂದ ಈ ರೀತಿಯಾಗಿ ತಡೆಯುವುದಕ್ಕೆ ಮುಂದಾದ ಹಾಗೆ ನಮ್ಮ ನಾಡಿನ ಪ್ರತಿಯೊಂದು ಹೆಣ್ಣು ವಾತ್ಸಲ್ಯವನ್ನ ತೋರಿದೆ ಹೌದು ಅಂತಾದ್ರೆ ಪಾಂಡವರ ಸೇನೆ ಬರಿದಾಗಿ ಇರುತ್ತಿತ್ತು ತಾಯಿ, ಬರಿದಾಗಿ ಇರುತ್ತಿತ್ತು.
ಹಾ.
ಆದರೆ ಅವರ್ಯಾರು ವಾತ್ಸಲ್ಯವನ್ನ ತೋರಲಿಲ್ಲ. ತಮ್ಮ ಮಕ್ಕಳನ್ನ ರಣಕ್ಷೇತ್ರಕ್ಕೆ ಕಳುಹಿಸಿಕೊಟ್ಟರು. ಯಾಕಾಗಿ ತಾಯಿ? ಪಾಂಡವರಿಗಾಗಿ. ಆದರೆ ನೀವಿಂದು ಸಾಮಾನ್ಯವಾಗಿ ವಾತ್ಸಲ್ಯವನ್ನ ತೋರಿಸಲಿಕ್ಕೆ ಮುಂದಾಗ್ತಾ ಇದ್ದೀರಲ್ಲಮ್ಮ. ನೀವಾದರೂ ಸಾಮಾನ್ಯದವರು ಹೇಳಿ. ಶ್ರೀಕೃಷ್ಣ ಪರಮಾತ್ಮನ ಭಗಿನಿ, ಮೂರು ಲೋಕದ ಗಂಡ ಇದ್ಕೊಂಡಿರುವಂತ ಪಾರ್ಥನ ಮಡದಿ, ಬಾಲ್ಯದಲ್ಲಿ ಭಾರತರತ್ನ ಬಿರುದಿಗೆ ಪಾತ್ರ ಅಂತ ವೀರ ಅಭಿಮನ್ಯುವಿನ ತಾಯಿ ನೀವು. ಆದರೆ ನೀವಿಂದು ಸಾಮಾನ್ಯರಿಗಿಂತಲೂ ಸಾಮಾನ್ಯವಾಗಿ ಯೋಚನೆಯನ್ನು ಮಾಡ್ತಾ ಇದ್ದೀರಲ್ಲಮ್ಮ. ಅಮ್ಮ, ನಿಮ್ಮ ಮಗ ಅಭಿಮನ್ಯು ಮನೆಯಲ್ಲೇ ಇರಬೇಕು, ಅವರನ್ನ ಮುದ್ದಿಸಬೇಕು ಎನ್ನುವ ವಾತ್ಸಲ್ಯದ ಪ್ರೀತಿ ಹೆಚ್ಚಾಗುತ್ತಾ ಉಂಟೆ ತಾಯಿ. ಬೇಡಮ್ಮ, ಖಂಡಿತವಾಗಲೂ ಬೇಡವೇ ಬೇಡ. ಒಮ್ಮೆ ಆ ಕಡೆ ದೃಷ್ಟಿಯನ್ನು ಹಾಯಿಸಿ ತಾಯಿ, ಒಮ್ಮೆ ಆ ಕಡೆ ದೃಷ್ಟಿಯನ್ನು ಹಾಯಿಸಿ. ನಿನ್ನೆ ತಾನೇ ಮದುವೆಯ ಅಂತ ಹೆಣ್ಣು ಗಂಡನ ಜೊತೆಯಾಗಿ ಜೀವನವನ್ನ ಸಾಗಿಸಬೇಕಂತ ಹೆಣ್ಣಿನ ಪರಿಸ್ಥಿತಿನ ಒಮ್ಮೆ ನೋಡಿ ತಾಯಿ. ಹಣೆಯ ಕುಂಕುಮವನ್ನು ಒರೆಸಿಕೊಂಡು, ಕೊರಳ ಮಾಂಗಲ್ಯವನ್ನು ಹರಿದುಕೊಂಡು, ಬಿಳಿಯ ವಸನವನ್ನು ಉಟ್ಟುಕೊಂಡು ಮೂಲೆಯಲ್ಲಿ ಕುಳಿತುಕೊಂಡಿದ್ದಾಳೆ. ಯಾರಿಗಾಗಿ ಅವಳಿಗೆ ಆ ಪರಿಸ್ಥಿತಿ ಆಯಿತು ತಾಯಿ? ಪಾಂಡವರಿಗಾಗಿ ಅಮ್ಮ, ಪಾಂಡವರಿಗಾಗಿ. ಈ ಕಡೆ ದೃಷ್ಟಿಯನ್ನು ಹಾಯಿಸು ತಾಯಿ. ತನ್ನ ಮಕ್ಕಳನ್ನ ಸಾಕುವ ಪ್ರತಿಯೊಂದು ತಂದೆ ತಾಯಿಗಳು ಬಯಸುವುದು ಏನಲ್ಲ, ತಮ್ಮ ಕೊನೆಯ ಕಾಲದಲ್ಲಿ ತಮ್ಮ ಅಂತ್ಯಕ್ರಿಯೆಯನ್ನು ಮಾಡುವುದಕ್ಕೆ ಮಗ ಇದ್ದಾರೆ ಎನ್ನುವ ಕಾರಣಕ್ಕಾಗಿ. ಆದರೆ ಆ ತಂದೆ ತಾಯಿಗಳ ಪರಿಸ್ಥಿತಿಯನ್ನ ಸರಿಯಾಗಿ ನೋಡಮ್ಮ. ತನ್ನ ಮಗನ ಹೆಣವನ್ನೇ ಹೊತ್ತು ಸ್ಮಶಾನಕ್ಕೆ ಹೋಗಿ ಅಂತ್ಯ ಕಾರ್ಯವನ್ನು ಮಾಡುವ ಪರಿಸ್ಥಿತಿ ಅವರಿಗೆ ಬಂತು. ಯಾರಿಗಾಗಿ ಅಮ್ಮ, ಯಾರಿಗಾಗಿ? ಪಾಂಡವರಿಗಾಗಿ ಅಮ್ಮ. ಮೊಮ್ಮಗನನ್ನ ಕಳೆದುಕೊಂಡಿರುವಂತಹ ಅಜ್ಜ, ಮಗನನ್ನ ಕಳೆದುಕೊಂಡಿರುವಂತಹ ಅಪ್ಪ, ಅಣ್ಣನನ್ನ ಕಳೆದುಕೊಂಡಿರುವಂತಹ ತಂಗಿ, ಇವರೆಲ್ಲ ಯಾರಿಗಾಗಿ ತ್ಯಾಗ? ಪಾಂಡವರಿಗಾಗಿ ತ್ಯಾಗ ತಾಯಿ. ಅವರೆಲ್ಲ ಸಾವನ್ನು ಅನುಭವಿಸ್ತಾ ಇದ್ದಾರೆ. ಆದರೆ ಅವರ ಸಾವಿನ ಸೌಧದ ಮೇಲೆ ಅರಮನೆಯನ್ನ ಕಟ್ಟುವ ಬಯಕೆ ಅಮ್ಮ ಇಲ್ಲ. ಯಾವ ಕಾರಣಕ್ಕೂ ನಾನು ಹೋಗದೇ ಇರಲಾರೆ. ಅಡಿಯ ಮುಂದಿಡ ಸ್ವರ್ಗ, ಅಡಿಯ ಹಿಂದಿಡ ನರಕ, ಅಡಿ ಅಡಿಗೂ ಅಶ್ವಮೇಧದ ಫಲ ಇರುವುದಾಗಿ ಆಡಿದ್ದಾರೆ. ಯಾಕೆ ಮುಂದಿಟ್ಟಿದ್ದಾರೆ? ಯಾವ ಕಾರಣಕ್ಕೂ ಹಿಂದಿಡಲಾರೆ, ಹೋಗ್ತೇನೆ.
ಸುರಿವ ಕಂಬನಿಯನ್ನು ಆ ಸುರಿವ ಕಂಬನಿಯನ್ನು ಸೆರಗಿನೊಳದೆ ಕಂಬನಿಯನ್ನು ಸೆರಗಿನೊಳದೆ ಜನನಿಯ ಪಾದಕವನು ಶಿರದೊಳ ಜನನಿಯ ಪಾದಕವನು ಶಿರದೊಳ ಆಸನಂದನ ಪಾರ್ಥನಂದನ ಹೊರಟನಾಗ.